ಎಲ್ಲರಿಗೂ ಸ್ವಲ್ಪ ತಡ ಆಯಿತು ಬರೋದಕ್ಕೆ ಬಿಕಾಸ್ ಹ್ಯಾಡ್ ಮೈ ಟ್ರೀಟ್ಮೆಂಟ್ ಗೋಯಿಂಗ್ ಶ್ರೇಯಸ್ ತುಂಬ ಚೆನ್ನಾಗಿದೆ ಟ್ರೈಲರ್ ಆ್ಯಂಡ್ ಪ್ರಕಾಶ ಹೇಳಿದ್ದೀರಿ ವೆರಿ ಗುಡ್ ಸರ್ ನನಗೆ ಆಫ್ಟರ್ ಲಾಂಗ್ ಅಮ್ಮ ಹೇಳಿದಾಗೆ ನಾರಾಯಣ್ ಸರ್ ಅವ್ರು ಐ ಥಿಂಕ್ ಆಫ್ಟರ್ ಲಾಂಗ್ ಟೈಮ್ ಐ ಲವ್ ಸ್ಟೋರಿ ಬಿಕಾಸ್ ರೆಪ್ಲಿಕಾಸ್ ಆಫ್ ರಾಸ್ ಬರ್ತಾನೆ ಇದೆ ಈಗ ಸರ್ಟನ್ ಗ್ಯಾಂಗ್ಸ್ಟರ್ ಓರಿಯೆಂಟೆಡ್ ಆ್ಯಂಡ್ ಥಿಂಗ್ಸ್ ಲೈಕ್ ದಟ್ ಆ ಮಧ್ಯದಲ್ಲಿ ಒಂದು ಲವ್ ಸ್ಟೋರಿ ಮಾಡೋದೆಲ್ಲರೂ ಮಾಡ್ತಾ ಇರ್ತಾರೆ ಬಟ್ ದ ವೈ ಟು ಕನ್ಸೀವ್ ಇಟ್ ಆ್ಯಂಡ್ ಕನ್ವಿನ್ಸಸ್ ಇಟ್ಸ್ ವೆರಿ ಡಿಫಿಕಲ್ಟ್ ಆ್ಯಂಡ್ ಐ ಥಿಂಕ್ ಯು ಮೇಡ್ ಇಟ್ ಪಾಸಿಬಲ್ ಐ ವಿಜುವಲ್ಸ್ ತುಂಬ ಇಷ್ಟ ಆಯಿತು ಆ್ಯಂಡ್ ಟ್ರೈಲರ್ದು ಕಟ್ಸ್ ತುಂಬ ಇಷ್ಟ ಆಯಿತು ಆ್ಯಂಡ್ ವಸ್ ಅ ಸ್ಟೋರಿ ಟೆಲಿಂಗ್ ಇನ್ ದಟ್ ವಿಚ್ ಲಾಡ್ ಆಫ್ ಟ್ರೈಲರ್ಸ್ ಈಗ ಮಿಸ್ ಆಗ್ತಾ ಇರುತ್ತೆ ಅದರಲ್ಲಿ ವೆರಿ ನೈಸ್ ಆ್ಯಂಡ್ ಮಂಜು ಆಫ್ಕೋರ್ಸ್ ನಮ್ಮ ಹುಡುಗ ತುಂಬ ಚೆನ್ನಾಗಿ ಕಾಣ್ತಾ ಇದಾರೆ ಸ್ಕ್ರೀನ್ ಮೇಲೆ ಆ್ಯಂಡ್ ದ ಕಾಂಬಿನೇಷನ್ ಲುಕ್ಸ್ ವೆರಿ ಗುಡ್ ಯು ಯು ಪುಲ್ಡ್ ಆಫ್ ಅ ಗ್ರೇಟ್ ಕೆಮಿಸ್ಟ್ರಿ ಬಿಟ್ವೀನ್ ದ ನಾನು ಯಾಕಂದ್ರೆ ಮೂರನೇ ಸಾಂಗ್ ನೋಡ್ದೆ ನಾನು ನೋಟಿಸ್ ಮಾಡಿದ್ದು ಮಂಜು ಅವ್ರು ತುಂಬ ನಾಚ್ಕೊಳ್ತಾ ಇದ್ದರು ಕೂತ್ಕೊಂಡು ಅದ್ರ ಒಂದು ಶಾರ್ಟ್ ಇದೆ ಬಿಲ್ಡಿಂಗ್ ಹೋಗ್ತಾ ಇರೋದು ಮಂಜು ತುಂಬಾ ಟೆನ್ಶನ್ ಆಗ್ತೇವೆ ಸರ್ ಮಂಜು ಫೈನಲ್ ಆಗ ಮಗ ಅದನ್ನು ಪರ್ದೇನು ಮಾಡ್ತೀನಿ ಮಂಜು ಸರ್ ಫಸ್ಟ್ ಫಿಲ್ಮ್ ಸರ್ ನಿಮ್ದು ಕನ್ನಡದಲ್ಲಿ ಸೆಕೆಂಡ್ ಸರ್ ಮಂಜೂರ್ ಅವ್ರಿಗೆ ನನಗೆ ಇನ್ನು ಕರೆ ತುಂಬ ಗೊತ್ತು ಸರ್ ಸೊ ಬಟ್ ಅವ್ರು ಹೇಳ್ದ ಹಾಗೆ ಇವಾಗ ಮಾತಾಡ್ತಾ ಇದ್ದೆ ಸರ್ಪ್ರೈಸಿಂಗ್ಲಿ ಆ ಫಾರ್ಟಿ ಏಟ್ ಫಿಲ್ಮ್ಸ್ ಕನ್ನಡ ಆ್ಯಂಡ್ ಟೂ ಫಿಲ್ಮ್ಸ್ ಔಟ್ಸೈಡ್ ಮಾಡಿರೋದು ಬಟ್ ಫಿಫ್ಟಿ ಫಿಲ್ಮ್ಸ್ ಫ್ರಮ್ ಒನ್ ಪರ್ಟಿಕ್ಯುಲರ್ ಫರ್ಮ್ ಡೆಫಿನೆಟ್ ಇಸ್ ನಾಟ್ ಅ ಜೋಕ್ ಅದು ಚಿಕ್ಕ ಫಿಲ್ಮ್ಸ್ ಆಗಿರ್ಬೋದು ದೊಡ್ಡದಾಗಿರ್ಬೋದು ಅತಿ ದೊಡ್ಡದಾಗಿರ್ಬೋದು ಬಟ್ ಟೋಟಲ್ ಒಂದು ಐವತ್ತು ಸಿನಿಮಾ ಒಂದು ಕ ಒಂದು ಸಂಸ್ಥೆಯಿಂದ ಬರ್ತಾ ಇದೆ ಅಂದರೆ ಮಂಜು ದಟ್ಸ್ ಅ ಕ್ರಿಯೇ ತಿಂಗ್ ನನಗೆ ವಿಜುವಲ್ಗೆ ಗೊತ್ತಿರಲ್ಲ ಆಮ್ ಐ ಆಮ್ ರಿಯಲಿ ವೆರಿ ಹ್ಯಾಪಿ ಆ್ಯಂಡ್ ವೆರಿ ಪ್ರೌಡ್ ಆಫ್ ಫೀಲ್ ಫಾರ್ ದ್ಯಾಟ್ ಆ್ಯಂಡ್ ತುಂಬ ಚಿಕ್ಕ ಕೊಡುಗೆ ಅಲ್ವೇ ಅಲ್ಲ ಆ್ಯಂಡ್ ಅಫ್ಕೋರ್ಸ್ ಫಾರ್ಟಿ ಏತ್ ಫಿಲ್ಮ್ ನಾನು ನಿಮಗೂ ಕೂಡ ಆಲ್ ದ ಬೆಸ್ಟ್ ಹೇಳ್ತಾ ಇಟ್ಸ್ ಅ ವೆರಿ ಬ್ಯೂಟಿಫುಲ್ ಜೆಸ್ಟರ್ ನೀವು ಮಾಡಿದ್ದೀವತ್ತು ಐ ಡೋಂಟ್ ಐ ಡೋಂಟ್ ಥಿಂಕ್ ಒಬ್ಬ ತಂದೆಯಾಗ ಅವರಿಗೆ ಇನ್ನೂ ಏನು ಬೇಕಾಗಿರಲ್ಲ ಐ ಮೀನ್ ಈಸ್ ಯೋರ್ನ್ ಅ ಲಾಟ್ But uh, he is a uh, gothiradnan prakara. He just wants to see you successful, sir. So I just wish you all the best, of course. industry uh, So I just wish all the best to the, all the newcomers, and uh, what more better blessing than Amma being here. So I wish you all the best, sir. Right. Entire team we I'm very, I'm very happy, the traders.

ದಟ್ ಸಿಚುಯೇಷನ್ ಬಂದಿದ್ದ ಕರ್ಸಿದಕ್ಕೆ ಥ್ಯಾಂಕ್ ಯು ಆ್ಯಂಡ್ ಆಫ್ಕೋರ್ಸ್ ಐ ಆಮ್ ವೆರಿ ವೆರಿ ಹ್ಯಾಪಿ ಮೆನಿ ಹ್ಯಾಪಿ ಡೆನ್ಸ್ ಆಫ್ ಡಿ ಮಂಜು ಫೈನಲ್ ಆಗಿ ಅದೋ ಒಂದು ವಯಸ್ಸಿಗೆ ಕಾಲ್ ಇಟ್ಟಿದ್ದೀರಿ ವಯ್ಸಿಗೆ ಕಾಲ್ ಇಡೋದು ದೊಡ್ಡದಲ್ಲ ಮಂಜು ಆ ವಯ್ಸನ್ನ ಒಪ್ಕೊಳ್ಳಿ ಥ್ಯಾಂಕ್ ಯು ಸೋ ಮಚ್ ಆಮೇಲೆ ಏನೋ ಒಂದು ಮಿಸ್ಟೇಕ್ ಆಯ್ತು ಸ್ಟೇಜ್ ಮೇಲೆ ಚೆನ್ನಾಗಿ ಪ್ಯಾಚ್ ಅಪ್ ಮಾಡ್ಬಿಟ್ರು ಅದರಿಂದ ನಾನು ಸ್ವಲ್ಪ ಹೊಗಳಿ ಪಗಳಿ ಯಾಕೆ ಹುಚ್ಚಾರ ಅಂತಾನೆ ಹೇಳಿ ಚೆನ್ನಾಗಿ ಪ್ಯಾಚ್ ಅಪ್ ಮಾಡಿದ್ರಿ ಥ್ಯಾಂಕ್ ಯು ಸೋ ಮಚ್ ಅಂಡ್ ವಿಶ್ ಆಲ್ ದಿ ಬೆಸ್ಟ್ ಹ್ಯಾಪಿ